132 ಸ್ಟ್ರೀಮ್ಸ್ ಇದಾವೆ. 132 ಸ್ಟ್ರೀಮ್ಸ್ಗಳೆಲ್ಲ ಒಂದು PU ಹಂತವನ್ನು ಮಾಡ್ಬೋದು ಇವತ್ತು. ಅಷ್ಟು ಕೋರ್ಸ್ಗಳಿದ್ದಾವೆ, ಅಷ್ಟು ವಿಭಿನ್ನತೆ ಇದೆ. ದಯವಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲೋ ಓದ್ತಾರಂತೋ ಅಥವಾ ನಮ್ಮ ಬಾಸ್ ಎಲ್ಲೋ ಅವ್ರ ಮಗ ಆ ಕಾಲೇಜಲ್ಲಿ ಓದ್ತಾರಂತನೋ ಅಥವಾ ಇವನ್ ಸೈನ್ಸ್ ಮಾಡ್ಬೇಕಂತೋ ಇಂತಹ ಯಾವ ಇಂದಿನ ರೆಡಿಮೇಡ್ ಸೂತ್ರಗಳಿಗೆ ಜೋತು ಬೀಳದೆ ಮಗುವಿನ ಟ್ಯಾಲೆಂಟಿಗೆ ತಕ್ಕಂತೆ ಆ ಕ್ಷೇತ್ರದಲ್ಲಿ ಆ ಕಾಲೇಜ್ನಲ್ಲಿ ಅವನಿಗೆ ಕೊಡಿಸುವಂಥ ಕೆಲಸ ಆಗಲಿ ಅಂತ ಹೇಳ್ತೀನಿ. ಈ ಬಾರಿ 32 ಲಕ್ಷ ಜನ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಬರೀತಾರೆ ದೇಶಾದ್ಯಂತ. ಇರುವ ಸೀಟ್ಗಳು 1,10,000, ಈಗ 300 ಎಕ್ಸ್ಟ್ರಾ ಸೀಟ್ಗಳು. ಅನುಕರಣೆ ಮತ್ತು ಬೇರೆಯವ್ರಿಗೆ ಹೋಲಿಕೆ ಮಾಡೋದಿರಲ್ಲ, ಅದು ಅವನತಿಯ ಸಂಕೇತ ಒಂದು. ಮೊನ್ನೆ ಗುಜರಾತ್ನ ಶಿಕ್ಷಕರ ತರಬೇತಿಯ ವೇದಿಕೆಯಲ್ಲಿ CM ಅವರಿದ್ರು ಸಹ ಆ ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ದೇನೆಂದ್ರೆ, there is no dull child in the world. Dull teachers are there, dull parents are there. ಇವತ್ತಿನ ಅತ್ಯಂತ ದೌರ್ಭಾಗ್ಯ ಸ್ಥಿತಿ ಏನಂದ್ರೆ, ಪಾಲಕರು ಮತ್ತು ನಾವುಗಳೆಲ್ಲ ಸಂತೋಷ ಅನ್ನೋದು ಹೊರಗಡೆ ಹುಡುಕ್ತಾ ಇದ್ದೀವಿ. ಮತ್ತೆ ಪಾಲಕರಿಗೆ ಹೇಳೋದಿಷ್ಟೇ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಈ ಮಗು ಇದೆಯಲ್ಲ, ಈ ಪ್ರಕೃತಿಯ ಅತ್ಯಂತ ಯುನೀಕ್ ಪ್ರಾಡಕ್ಟ್ ಇದು. 700 ಕೋಟಿಯಲ್ಲಿ ಒಬ್ಬರಿಗೂ ಹೋಲಿಕೆ ಇರದೇ ಇರುವಂಥ ಒಂದು ಪ್ರಾಡಕ್ಟನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಇದು ನಮ್ಮ ಫಿಂಗರ್ ಪ್ರಿಂಟ್ಸೇ ಇದಕ್ಕೆ ಸಾಕ್ಷಿ. 700 ಕೋಟಿ ಜನರ ಫಿಂಗರ್ ಪ್ರಿಂಟ್ಸು ಡಿಫ್ರೆಂಟ್ ಆಗಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಬೇರೆ. ನಾವು ಒಬ್ಬ ಮಗುವನ್ನು ಇನ್ನೊಂದು ಮಗುಗೆ ಹೋಲಿಸೋದು ಅಂದರೆ ಆತ್ಮಹತ್ಯೆಗೆ ಸಮಾನಾದಂಥ ಒಂದು ಅಪರಾಧ ಅದು. Dull teachers are there, dull parents are there. ಮೊನ್ನೆ ಗುಜರಾತ್ನ ಶಿಕ್ಷಕರ ತರಬೇತಿಯ ವೇದಿಕೆಯಲ್ಲಿ CM ಅವರಿದ್ರು ಸಹ ಆ ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ದೇನೆಂದ್ರೆ, there is no dull child in the world. ಪ್ರತಿ ಮಗು ಬಹಳ ಯುನೀಕ್ ಆಗಿರುತ್ತೆ. Every child is unique. ನನ್ನ ಜೀವನದಲ್ಲಿ 25,000 ಜನ ವಿದ್ಯಾರ್ಥಿಗಳಿಗೆ ನಾನು ಓದಿಸಿದ್ದೀನಿ. ಪಾಲಕರು ಅಳ್ತಾ ಇರ್ತಾರೆ, ಯಾರು ಸ್ವೀಟ್ಸ್ ಕೊಡಲ್ಲ. ಕಾರಣ ಏನಂದ್ರೆ ಪಕ್ಕದ ಮನೆಯಲ್ಲಿ 99 ಮಾರ್ಕ್ಸ್ ತಗೊಂಡಿದ್ದಾನೆ. ಇವತ್ತಿನ ಅತ್ಯಂತ ದೌರ್ಭಾಗ್ಯ ಸ್ಥಿತಿ ಏನಂದ್ರೆ, ಪಾಲಕರು ಮತ್ತು ನಾವುಗಳೆಲ್ಲ ಸಂತೋಷ ಅನ್ನೋದು ಹೊರಗಡೆ ಹುಡುಕ್ತಾ ಇದ್ದೀವಿ. ಈಗ ಪಾಸ್ ಆದವ್ರಿಗೆ ಅವ್ರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿ. ಪಾಲಕರಲ್ಲಿರುವ ಇವತ್ತಿನ ಅತ್ಯಂತ ದೌರ್ಭಾಗ್ಯ ಸ್ಥಿತಿ ಏನಂದ್ರೆ, ಪಾಲಕರು ಮತ್ತು ನಾವುಗಳೆಲ್ಲ ಸಂತೋಷ ಅನ್ನೋದು ಹೊರಗಡೆ ಹುಡುಕ್ತಾ ಇದ್ದೀವಿ. ಉದಾಹರಣೆಗೆ ಇವತ್ತು ಎಷ್ಟೋ ಮಕ್ಕಳು, ನಾನು 98ರಲ್ಲಿ ಒಬ್ಬ ಹಳ್ಳಿಯ ಮಗನಿಗೆ ಇಂಗ್ಲೀಷ್ ಹೇಳ್ಕೊಟ್ಟಿದ್ದೆ. ಅವನು 35 ಮಾರ್ಕ್ಸ್ ತಗೊಂಡಿದ್ದ, ಅಯ್ಯಪ್ಪ ಅಂತ ಒಂದು ಹಳ್ಳಿಯಲ್ಲಿ. ಆ ಹಳ್ಳಿಗೆ ನನ್ನನ್ನು ಕರೆಸಿ, ಆ ಚಕ್ಕಡಿ ಬಂಡಿ ಇರ್ತದೆ, ಆ ಬಂಡಿ ಮೇಲೆ ಮೆರವಣಿಗೆ ಮಾಡಿ ಸನ್ಮಾನ ಮಾಡಿ ಅವನು ತಗೊಂಡಿದ್ದು 35 ಮಾರ್ಕ್ಸ್. ನಾನು ಕಾರಣ ಏನು ಅಂದರೆ, ಅವರ ಹಳ್ಳಿಯಲ್ಲಿ ಸೆಕೆಂಡ್ PUC English pass ಆಗಿರೋ ಮೊದಲನೇ ವ್ಯಕ್ತಿ ಅವನೇ ಅಂತ. ಆದರೆ ಈಗ ಹೆಂಗಾಗಿದೆ ಅಂದರೆ, 98 ಬಂದರೂ ಸಹ ಪಾಲಕರು ಅಳ್ತಾ ಇರ್ತಾರೆ, ಯಾರು ಸ್ವೀಟ್ಸ್ ಕೊಡಲ್ಲ. ಕಾರಣ ಏನಂದ್ರೆ ಪಕ್ಕದ ಮನೆಯಲ್ಲಿ 99 ಮಾರ್ಕ್ಸ್ ತಗೊಂಡಿದ್ದಾನೆ. ಅಂದರೆ ನಿಮ್ಮ ಮಗುವಿನ ಈ ಸಕ್ಸಸ್ ಅನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಿ ಅದಕ್ಕೂ ಕೊರಗುವಂತೆ. ಮೊನ್ನೆ PU ಎಕ್ಸಾಮ್ನಲ್ಲಿ ಎಲ್ಲರಿಗೂ ನೆನಪಿರಲಿ, ಹಾಸನದ ಒಬ್ಬ ವಿದ್ಯಾರ್ಥಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. 96.5% ಮಾಡಿದ್ದಾನೆ, 96.5. ನೋಡಿ, ಆದರೂ ಅವನು ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಸರಿ, ಪೋಷಕರದ ಈ ಒತ್ತಡಗಳೇ ಆತ್ಮಹತ್ಯೆ ಕಾರಣ ಆಗುತ್ತೆ.
ರೀಸನ್ ಒತ್ತಡಗಳೇ ಇದು, ಅದೇ ಇದೆ, ಬೇರೆಯವ್ರಿಗೆ ಕಂಪೇರ್ ಮಾಡ್ತಾರೆ.
ಕಂಪೇರ್.
ನಾವು ಮೊದಲು ತಿಳ್ಕೊಳ್ಬೇಕು. ನಾನು ಎಲ್ಲನೂ ನನ್ನ ಜೀವನದುದ್ದಕ್ಕೂ ಸ್ಟೂಡೆಂಟ್ಸ್ಗೆ ಮತ್ತು ಪಾಲಕರಿಗೆ ಹೇಳೋದು, ಅನುಕರಣೆ ಮತ್ತು ಬೇರೆಯವ್ರಿಗೆ ಹೋಲಿಕೆ ಮಾಡೋದಿರಲ್ಲ, ಅದು ಅವನತಿಯ ಸಂಕೇತ ಒಂದು. ಎರಡು, ನೀವು ಒಂದು ತಿಳ್ಕೊಳ್ಳಿ, ಪ್ರತಿ ಮಗು ಬಹಳ ಯುನೀಕ್ ಆಗಿರುತ್ತೆ. Every child is unique. ನನ್ನ ಜೀವನದಲ್ಲಿ 25,000 ಜನ ವಿದ್ಯಾರ್ಥಿಗಳಿಗೆ ನಾನು ಓದಿಸಿದ್ದೀನಿ, ಹಳ್ಳಿ ಹುಡುಗರಿಗೆ, ಅತಿ ಕಡಿಮೆ ಅಂಕಗಳು ಬಂದಿರೋ. ನಾನು ಮೊನ್ನೆ ಗುಜರಾತ್ನ ಶಿಕ್ಷಕರ ತರಬೇತಿಯ ವೇದಿಕೆಯಲ್ಲಿ CM ಅವರಿದ್ರು ಸಹ ಆ ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ದೇನೆಂದರೆ, there is no dull child in the world. Dull teachers are there, dull parents are there. Dull child ಅನ್ನೋ ಜಗತ್ತಿನಲ್ಲಿ ಇಲ್ಲ. ಡಲ್ ಟೀಚರ್ಸ್ ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ, 100% ಇದ್ದಾರೆ. ನಾವು ಒಂದು ತಿಳ್ಕೊಳ್ಬೇಕು, ಪ್ರತಿ ಮಗು ವಿಭಿನ್ನವಾಗಿರ್ತದೆ. ಇದು ನಮ್ಮ ಫಿಂಗರ್ ಪ್ರಿಂಟ್ಸೇ ಇದಕ್ಕೆ ಸಾಕ್ಷಿ. 700 ಕೋಟಿ ಜನರ ಫಿಂಗರ್ ಪ್ರಿಂಟ್ಸು ಡಿಫ್ರೆಂಟ್ ಆಗಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಬೇರೆ. ನಾವು ಒಬ್ಬ ಮಗುವನ್ನು ಇನ್ನೊಂದು ಮಗುಗೆ ಹೋಲಿಸೋದು ಅಂದರೆ ಆತ್ಮಹತ್ಯೆಗೆ ಸಮಾನಾದಂಥ ಒಂದು ಅಪರಾಧ ಅದು. ಅದಕ್ಕೆ ಪಾಲಕರಿಗೆ ಹೇಳೋದಿಷ್ಟೇ, ದಯವಿಟ್ಟು ಹೋಲಿಕೆಯನ್ನು ಬಿಡಿ. ನಾವೇನಾದರೂ ಸಚಿನ್ ತೆಂಡೂಲ್ಕರ್ನ, ವಿರಾಟ್ ಕೊಹ್ಲಿನ ರ್ಯಾಂಕ್ಗಳಿಂದ ಹೋಲಿಸಿದ್ರೆ ಸ್ಟೂಡೆಂಟ್ಸ್ಗೆ ಈ ದೇಶ ಏನನ್ನು ಕಳ್ಕೊಳ್ತಾ ಇತ್ತು, ತುಂಬ ಕಳ್ಕೊಳ್ತಾ ಇತ್ತು. ಸೊ ಅವ್ರು ಆಗ ಮಾಡಿಲ್ಲ. ಪ್ರತಿ ಕ್ಷೇತ್ರದಲ್ಲಿ, ಪ್ರತಿ ಕ್ಷೇತ್ರ, ನನ್ನ ಒಬ್ಬ ವಿದ್ಯಾರ್ಥಿ ಇದ್ದಾನೆ ಶಿವಕುಮಾರ್ ಅಂತೇಳಿ, ಬಿರಿಯಾನಿ ಮಾಡ್ತಾನೆ ಅವನು. ತಿಂಗಳಿಗೆ 6.5 ಲಕ್ಷ ಒಂದು ಇನ್ಕಮ್. ಸೊ ಆದರೆ ಬೆಸ್ಟ್ ಮಾಡ್ತಾನೆ, ವರ್ಷಕ್ಕೆ 65-70 ಲಕ್ಷ ದುಡಿತಾನೆ. ಆದರೆ ಅವನು ಪಾಪ್ಯುಲರ್. ಏನೇ ಮಾಡಲಿ ಅದನ್ನು ಸ್ಟ್ಯಾಂಡರ್ಡ್ ಆಗಿ ಮಾಡುವಂಥ ಗುಣಗಳನ್ನು ಕಲಿಸ್ಬೇಕು ಹೊರತು ಬೇರೆಯವ್ರಿಗೆ ಹೋಲಿಸಿದ್ರೆ ಬಹುಶಃ ಜೀವನ ಪರ್ಯಂತ ಮಗು ಇದೇ ಈ ಲೋ ಕಾನ್ಫಿಡೆನ್ಸಿಂದ, ತುಂಬ ಆರೋಗ್ಯ ಸಮಸ್ಯೆಗಳು, ಪ್ರೆಷರು ಇವುಗಳಿಂದ ನರಳುತ್ತೆ. ಪಾಲಕರಿಗೆ ಹೇಳೋದಿಷ್ಟೇ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿರುವ ಈ ಮಗು ಇದೆಯಲ್ಲ, ಈ ಪ್ರಕೃತಿಯ ಅತ್ಯಂತ ಯುನೀಕ್ ಪ್ರಾಡಕ್ಟ್ ಇದು. 700 ಕೋಟಿಯಲ್ಲಿ ಒಬ್ಬರಿಗೂ ಹೋಲಿಕೆ ಇರದೇ ಇರುವಂಥ ಒಂದು ಪ್ರಾಡಕ್ಟನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಸೊ ಅದರ ಪ್ರತಿಭೆ ಏನು ಅಂತ ತಿಳ್ಕೊಂಡು ಅಲ್ಲಿ ಅವರನ್ನು ಪೋಷಣೆ ಮಾಡಿ ಅವರನ್ನು ಅದೇ ಕ್ಷೇತ್ರದಲ್ಲಿ ಬೆಳೆಯುವಂಗೆ ನಾವು ಮಾಡಬೇಕಾದ ಆದ್ಯ ಕರ್ತವ್ಯ ಪಾಲಕರದಿದೆ. ದಯವಿಟ್ಟು ಪಾಲಕರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಯಾರಿಗೂ ಹೋಲಿಕೆ ಮಾಡೋದು ಬೇಡ ಮತ್ತು ಎಂಜಾಯ್ the life. ಇವತ್ತು sky is the limit for child. ನಮ್ಮ ಕಾಲದ ಹಾಗೆ 25-30 ವರ್ಷದಂಗೆ ಇಲ್ಲ. ಇವತ್ತು ಅವನಿಗೆ ಉದಾಹರಣೆಗೆ 10th ಆದಮೇಲೆ ಭಾಳ ಜನಕ್ಕೆ ಗೊತ್ತಿದ್ದೇನೋ ಇಲ್ಲ ಪಾಲಕರಿಗೆ, ಮೂರೇ ಸ್ಟ್ರೀಮ್ಸ್ ಹೇಳ್ತಾರೆ, ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಎಲ್ಲ ಡಿಪ್ಲೊಮಾ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ. ನೋಡಿ, 132 ಸ್ಟ್ರೀಮ್ಸ್ ಇದಾವೆ. 132 ಸ್ಟ್ರೀಮ್ಸ್ಗಳೆಲ್ಲ ಒಂದು PU ಹಂತವನ್ನು ಮಾಡ್ಬೋದು ಇವತ್ತು. ಅಷ್ಟು ಕೋರ್ಸ್ಗಳಿದ್ದಾವೆ, ಅಷ್ಟು ವಿಭಿನ್ನತೆ ಇದೆ. ದಯವಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲೋ ಓದ್ತಾರಂತೋ ಅಥವಾ ನಮ್ಮ ಬಾಸ್ ಎಲ್ಲೋ ಅವ್ರ ಮಗ ಆ ಕಾಲೇಜಲ್ಲಿ ಓದ್ತಾರಂತನೋ ಅಥವಾ ಇವನ್ ಸೈನ್ಸ್ ಮಾಡ್ಬೇಕಂತೋ ಇಂತಹ ಯಾವ ಇಂದಿನ ರೆಡಿಮೇಡ್ ಸೂತ್ರಗಳಿಗೆ ಜೋತು ಬೀಳದೆ ಮಗುವಿನ ಟ್ಯಾಲೆಂಟಿಗೆ ತಕ್ಕಂತೆ ಆ ಕ್ಷೇತ್ರದಲ್ಲಿ ಆ ಕಾಲೇಜ್ನಲ್ಲಿ ಅವನಿಗೆ ಕೊಡಿಸುವಂಥ ಕೆಲಸ ಆಗಲಿ ಅಂತ ಹೇಳ್ತೀನಿ. ಮತ್ತು ಎಲ್ಲರಿಗೂ ಪಾಲಕರಿಗೆ ಗೊತ್ತಿರಲಿ, ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಹೌದು ಆಗಬೇಕು. ಆದರೆ ಎಲ್ಲರೂ ಡಾಕ್ಟರ್ಗಳಾದರೆ ದೇಶ ಸಮಾಜ ನಡೆಯಲ್ಲ. ಹಾಗಂತ ಆ ಡಾಕ್ಟರ್ಗೆ ಬೇಕಿರ್ತಕ್ಕಂಥ ನೀಟ್ಗೆ, ಉದಾಹರಣೆಗೆ 4ನೇ ತಾರೀಕು ಮೇ ನೀಟ್ ಎಕ್ಸಾಮ್ ಇದೆ. ಈ ಬಾರಿ 32 ಲಕ್ಷ ಜನ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಬರೀತಾರೆ ದೇಶಾದ್ಯಂತ. ಇರುವ ಸೀಟ್ಗಳು 1,10,000, ಈಗ 300 ಎಕ್ಸ್ಟ್ರಾ ಸೀಟ್ಗಳು ಕರ್ನಾಟಕದಲ್ಲಿ 300 ಇದೆ. 3 ಹೊಸ ಕಾಲೇಜ್ ಆಗಿದೆ. ಇಷ್ಟಕ್ಕೆ 32 ಲಕ್ಷ ಜನ ಬರೀತಾರೆ. ಡಾಕ್ಟರ್ಸ್ ಆಗೋರು 1 ಲಕ್ಷ ಇಷ್ಟು ಬೇಡ, ಪೇಮೆಂಟ್ ಮಾಡಿ ಇನ್ನೊಂದು ಲಕ್ಷ ಜನ ಹೋಗ್ಬೋದು. ಮತ್ತು ಉಳಿದ ಮಕ್ಕಳ ಭವಿಷ್ಯದ ಬಗ್ಗೆ ಪಾಲಕರು ನೋಡ್ಬೇಕು. ಅದಕ್ಕೆ ಅವನನ್ನು SSLC ನಂತರ ಅವನು ಡಾಕ್ಟ್ರೇ ಆಗ್ಬೇಕಂದ್ರೆ ಅಂತಹ ಸ್ಥಾನದಲ್ಲಿ ಅವನ ಟ್ಯಾಲೆಂಟ್ ನೋಡಿ ಆಯಾ ಸ್ಟ್ರೀಮ್ಗಳಿಗೆ ಹಾಕಿ. 132 ಸ್ಟ್ರೀಮ್ಸ್ ಇದ್ದಾವೆ. ನಾನು ಅರುಣ್ ಕುಮಾರ್ ಸರ್ಗೆ ನಾಳೆ ದಿನ ಮತ್ತೊಮ್ಮೆ ಒಂದು ಚಾರ್ಟ್ ಹಾಕಿರ್ತೀನಿ, what next after 10th ಮತ್ತು PU ಅಂತ.
ಖಂಡಿತ ಬೇಕದು.
ತಾವು ಇದನ್ನು ಒಂದ್ಸರಿ ನೋಡ್ಕೊಳ್ಳಿ. ಸೊ ಮತ್ತೆ ಸಂಪರ್ಕ ಮಾಡ್ಬೋದು ಇದು ಉಳಿದ ಮಾಹಿತಿಗಳಿಗಾಗಿ.
ಧನರಾಜ್, ಇನ್ನೊಂದು ನಾನು ಕೇಳಿದೆ, ನಿಮ್ಮ ಸಂಸ್ಥೆ ಮುಖಾಂತರ ಬಹಳಷ್ಟು ಜನರಿಗೆ ಜಪಾನ್ನಲ್ಲಿ ಉದ್ಯೋಗ ಕೊಡುವಂಥದ್ದೊಂದು ಮಾಡ್ತಾ ಇದ್ದೀರಿ, ಅದನ್ನು ಸ್ವಲ್ಪ ವಿವರಿಸ್ತೀರಾ?
ಎಸ್ ಸರ್, ಎಸ್ ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು. ಸೊ ನಮ್ಮ ಇಂಡೋಗ್ಲೋಬ್ ನಾವೇನು ಮಾಡಿದೀವಿ ಅಂದರೆ, ಈಗ ತಾನೇ ನಾನೇನು ಹೇಳಿದೆ, ಎಲ್ಲರೂ ಇವತ್ತಿನ ಈ ಇಂಟರ್ವ್ಯೂ ಇದೆ ಅಲ್ಲ, ನಾನು ಬಹುಶಃ ಈ ತನಕ 1 ಲಕ್ಷ ಇಂಟರ್ವ್ಯೂಗಳನ್ನು ಕೊಟ್ಟಿರ್ತೀನಿ.
ಕ್ವಾಲಿಫಿಕೇಶನ್ ಏನು, ಮಿನಿಮಮ್ ಕ್ವಾಲಿಫಿಕೇಶನ್
ಆದರೆ ನನಗಿದು ಖುಷಿ ಏನಂದರೆ, ನಾವು ಅಡ್ರೆಸ್ ಮಾಡ್ತಾ ಇರೋ ಸೆಗ್ಮೆಂಟ್ ಇದೆ ಅಲ್ಲ, ಅದು ತುಂಬ ಖುಷಿ ಆಯಿತು. ಯಾಕಂದರೆ ನಾನು 30 ವರ್ಷಗಳಿಂದ ನಂಬುವುದು ಇದನ್ನೇ, 10 ರ್ಯಾಂಕ್ಸ್ಗಳು, ಆದರೆ 900 ಸ್ಟೂಡೆಂಟ್ಸ್ಗಳು ಏನಾದರೂ ಅದು ನಾವು ಯಾರೂ ನೋಡ್ತಾ ಇಲ್ಲ. ಸೊ ಇವರಿಗಾಗೆ ನಾನು ಹಿಂದೆ ಸಂಸ್ಥೆಯನ್ನು ತೆಗೆದು, ಸೊ ನನ್ನ ಸಂಸ್ಥೆಯಲ್ಲಿ ಅತಿ ಕಡಿಮೆ ಅಂಕ ಬಂದವ್ರಿಗೆ ನಾನು ಅಡ್ಮಿಷನ್ ತಗೊಳ್ತಾ ಇದ್ದೆ ವಿದ್ಯಾಮಂದಿರದಲ್ಲಿ, ತುಂಬ ಗ್ರಾಮೀಣ ಭಾಗದ ಕಡಿಮೆ ಅಂಕಗಳು. ಸೊ ಈ ಇಂಟರ್ವ್ಯೂನಲ್ಲಿ ನಾನು ಒಂದು ಹೇಳೋದು, ನಾವೊಂದು
ಏನ್ ಮಿನಿಮಮ್ ಕ್ವಾಲಿಫಿಕೇಶನ್?
ಕಾಲೇಜ್ ಮಾಡಿದೀವಿ ನಾವು ಬೆಂಗಳೂರಲ್ಲಿ, ಒಂದು ಇಂಡೋಗ್ಲೋಬ್ ಅಂತ.
ಅಲ್ಲ, ಈಗ ಅವ್ರು ನಿಮ್ಮಲ್ಲಿ ಅಡ್ಮಿಷನ್ ಆಗ್ಬೇಕಾದ್ರೆ ಒಂದು PUC ಮಾಡಿ ಬರ್ಬೇಕಾ?
ಇಂಡೋಗ್ಲೋಬ್ ಅಂತ PUನಲ್ಲಿ ಅಡ್ಮಿಷನ್. ನಮ್ಮಲ್ಲಿ ಸೈನ್ಸ್ ಮತ್ತು ಕಾಮರ್ಸ್ ಇದೆ. ಮಾರ್ಕ್ಸ್ಗಳಿಗೇನು ನಾವು ಇದು ಮಾಡಲ್ಲ. 35 ಮಾರ್ಕ್ಸ್ ತಗೊಂಡಿದ್ರು ಸಹ, ಈಗ ಯಾರು ಫೇಲ್ ಆಗಿದ್ದೀರೋ ಅವರು ನಂತರ ಇನ್ನೂ 2 ಪರೀಕ್ಷೆಗಳಿದಾವೆ ನಿಮಗೆ, ಸಪ್ಲಿಮೆಂಟ್ರಿ 2 ಪರೀಕ್ಷೆಗಳಿದಾವೆ. ಆ 2 ಪರೀಕ್ಷೆಯಲ್ಲಿ ಬರೆದು ಪಾಸ್ ಆದಮೇಲೆ ನಮ್ಮಲ್ಲಿ ಮಿನಿಮಮ್ ಕ್ವಾಲಿಫಿಕೇಶನ್ ಅಂದರೆ ಕಾಮರ್ಸ್ ತಗೊಂಡ್ರೆ ಅವ್ರಿಗೆ ಕಾಮರ್ಸ್ 1 ಮತ್ತು 2ನಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ನಲ್ಲಿ CA ಕೋರ್ಸನ್ನು ಇಂಟಿಗ್ರೇಟೆಡ್ ಆಗಿ ಕೊಡ್ತೀವಿ. ಅದರ ಜೊತೆಗೆ CA ಕೋರ್ಸನ್ನು ಇದು ಮಾಡ್ತೀವಿ. ಸೈನ್ಸ್ ತೊಗೊಂಡವ್ರಿಗೆ ನೀಟ್ ಮತ್ತು ಎಲ್ಲ ಪರೀಕ್ಷೆಗಳು ಇಂಟಿಗ್ರೇಟೆಡ್ ಆಗಿರ್ತವೆ. ನಾವೇನು ಮಾಡ್ತೀವಿ ನಮ್ಮ ಶಾಲೆಯಲ್ಲಿ ಅಂದರೆ ಜಪಾನ್ ಭಾಷೆಯನ್ನು ಕಲಿಸ್ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಒಂದು ನರ್ಸಿಂಗ್ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ನ ಸರ್ಟಿಫಿಕೇಟನ್ನು ಉಚಿತವಾಗಿ ಕೊಡ್ತೀವಿ. ಕೊಟ್ಟ ಅಂಥ ಮಕ್ಕಳಿಗೆ ಈಗಾಗಲೇ ನಾವು ಜಪಾನ್ ಒಂದು NGO ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ನರ್ಸಿಂಗ್ ಹುದ್ದೆಗಳಿಗೆ PU ನಂತರನೇ ಕಳಿಸ್ಕೊಡ್ತೀವಿ. ಎಕ್ಸಾಮ್ ಬರೆಸಿ ಅವ್ರಿಗೆಲ್ಲ PU ನಂತರನೇ. ಅವ್ರು ನಮ್ಗೆ ಈಗಾಗಲೇ ಮಾತು ಕೊಟ್ಟಿರೋ ಪ್ರಕಾರ ತಿಂಗಳಿಗೆ 2 ಲಕ್ಷ ಸಂಬಳ ಕೊಡ್ತಾರೆ ಅಲ್ಲಿ ಹುಡುಗರಿಗೆ. ಹಾಗೆ ನಾವು ಲೋಕಲ್ ಕರ್ನಾಟಕದ ಕೆಲವು ಹೋಟೆಲ್ ಉದ್ಯಮಿಗಳೊಂದಿಗೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಯಾರು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತಾರೋ ಅವ್ರು ಇಲ್ಲೇ ಬೆಂಗಳೂರಲ್ಲಿ ನಮ್ಮ ರಾಜ್ಯದಲ್ಲೇ ಅವ್ರಿಗೆ ಕೆಲಸ ಕೊಡಿಸ್ತೀವಿ. ನೈಟ್ ಕಾಲೇಜಸ್ಗಳಿದ್ದಾವೆ, ಎಲ್ಲ ಕಾಲೇಜ್ ಇದ್ದಾವೆ, night degree college, engineering, medical ಎಲ್ಲ ಕಾಲೇಜ್ ಇದ್ದಾವೆ. ಅವರು ಡೇ ಟೈಮ್ ವರ್ಕ್ ಮಾಡ್ಕೊಳ್ಬೋದು, ನೈಟ್ ಕಾಲೇಜ್ ಓದ್ಕೊಳ್ಬೋದು, ಡಿಗ್ರಿ ಮಾಡಿಕೊಂಡು ತಮ್ಮ ಭವಿಷ್ಯವನ್ನು. ಆದರೆ ಒಂದು ನಮ್ಮಲ್ಲಿ ನಾವು ಕೊಡುವ ಸ್ಟೇಟ್ಮೆಂಟ್ ಏನಂದರೆ, ನೀವು ದುಡಿಲಿಕ್ಕಾಗೆ ನಮ್ಮಲ್ಲಿ ಸೇರಿ ಸರ್ಟಿಫಿಕೇಟ್ ತಗೊಳ್ಳಿ ಅಂತಲ್ಲ, ಆದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವತ್ತೇ ನನಗೇನೋ ಒಂದು ಹುದ್ದೆ ಸಿಕ್ಕಿಲ್ಲ ಅಂತ ಬಂದಾಗ ನಮ್ಮ ಹತ್ರ ಬನ್ನಿ, ನಾವು ಖಂಡಿತ ಮತ್ತೆ ನಿಮ್ಗೆ ಆವತ್ತು ಒಂದು 50-60 ಸಾವಿರ ರೂಪಾಯಿ ತಿಂಗಳಿಗೆ ಬರುವಂಥ ಹುದ್ದೆಯನ್ನು ಯಾವಾಗಲಾದರೂ ಕೊಡಿಸ್ತೀವಿ. ಸೊ ಇದು ನಮ್ಮ ಇದಾಗಿದೆ. ಮತ್ತು ನನ್ನ ವೈಯಕ್ತಿಕವಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಮುಂದೆ ಒಬ್ಬ ನಿರುದ್ಯೋಗಿ ಯುವಕ ಬಂದಿದ್ದಿನ ನನ್ನ ಸಂಸ್ಥೆಯನ್ನು ಮುಚ್ಚಬೇಕು ಅಂತ. ನನ್ನಲ್ಲಿ ಕಲ್ತವ ಮುಂದೆ ನಿರುದ್ಯೋಗಿಯಾಗಿ ಎಲ್ಲಾದ್ರೂ ಕಂಡ್ರೆ ಸಂಸ್ಥೆಯನ್ನು ಮುಚ್ಚಬೇಕು ಅನ್ನೋ ಒಂದು ಫೌಂಡೇಶನ್ಗೆ ಇದು ಮಾಡಿ. ಸೊ ನಮ್ಮಲ್ಲಿ ಈ ಥರ ಫಾರಿನ್ಗೆ ಕಳಿಸುವಂಥ ಆಪ್ಷನ್ಸ್ ಇದಾವೆ. ಇನ್ನು ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ನಾವು ದುಬೈ, ಬೆಹ್ರೈನ್, ಬೇರೆ ಬೇರೆ ಕಂಟ್ರೀಸ್ಗಳಿಗೂ ಸಹ ಹೋಟೆಲ್ ವೆಲ್ ಟ್ರೈನ್ ಇದ್ದರೆ ಮತ್ತೊಂದು ಕೋರ್ಸ್ ಕೊಟ್ಟು ಅವ್ರಿಗೆ ಅಲ್ಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ ಧನರಾಜ್, ಬಹಳ ಉಪಯುಕ್ತ ಮಾಹಿತಿ ಕೊಟ್ಟಿದ್ರಿ.
ನಮಸ್ಕಾರ sir, thank you.
ಮತ್ತೆ ಭೇಟಿ ಮಾಡೋಣ.
Thank you sir, thank you.